ಈ ಕರ್ನಾಟಕ ರಾಜ್ಯದ ದುರ್ದೈವ ಭಿಕ್ಷೆ ಬೇಡುವ ಮುಖ್ಯಮಂತ್ರಿ, ಮೈ ಪರಚಿಕೊಳ್ಳುವ ಮುಖ್ಯಮಂತ್ರಿ, ವಿಚಾರಣೆಗೆ ಮುನ್ನವೇ ತೀರ್ಪನ್ನ ನೀಡುವಂತಹ ಗೃಹ ಮಂತ್ರಿ, ಪ್ರಕರಣದ ಮಾಹಿತಿಯನ್ನ, ಪ್ರಾಥಮಿಕ ಮಾಹಿತಿಯನ್ನ ತಿಳಿದುಕೊಳ್ಳದೆ ಉತ್ತರಿಸುವಂತಹ ಪೊಲೀಸ್ ಮಂತ್ರಿ, ಇವರ ಕೃಪಾ ಕಟಾಕ್ಷ ಇಡೀ ಕರ್ನಾಟಕ ಇವತ್ತು ಕರಾಳ ದಿನಗಳನ್ನು ಎದುರಿಸಬೇಕಾಗಿದೆ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಜೀವಂತ ಇದೆಯಾ ಅನ್ನುವಂತಹ ಸಂಶಯ ಎಲ್ಲರಲ್ಲಿ ಮನೆ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು, ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳು ತಮ್ಮ ಜೀವಕ್ಕೆ ಸುರಕ್ಷತೆ ಇಲ್ಲ. ದಲಿತರ ಮನೆಗೆ ನುಗ್ಗಿ ಪೋಷಕರ ಸಮ್ಮುಖದಲ್ಲಿ, ತಂದೆ ತಾಯಿಗಳ ಸಮ್ಮುಖದಲ್ಲಿ ಒಬ್ಬ ದಲಿತ ಯುವಕನನ್ನ ಮರ್ಮಾಂಗಕ್ಕೆ ಒದ್ದು ಕತ್ತು ಹಿಸುಕಿ ಸಾಯಿಸುವಂತಹ ಘಟನೆ ಈ ಕರ್ನಾಟಕದಲ್ಲಿ ನಡೀತಾ ಇದೆ. ಹಿಂದಿನ ಘಟನೆಗಳನ್ನು ನೆನಪು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ ನಾನು. ಮಹಿಳೆಯನ್ನ ವಿವಸ್ತ್ರ ಮಾಡಿರುವಂಥದ್ದು ಇರಬಹುದು, ಸಾಮೂಹಿಕ ಅತ್ಯಾಚಾರ ಇರಬಹುದು, ರಾಮೇಶ್ವರಂ ಕೆಫೆ ಸ್ಫೋಟ ಆಗಿದ್ದಿರಬಹುದು, ಕುಕ್ಕರ್ ಬ್ಲಾಸ್ಟ್ ಆಗಿರೋದಿರಬಹುದು, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಆಗಿರುವಂಥದ್ದಾಗಿರಬಹುದು. ಕೇವಲ 3 ದಿನದಲ್ಲಿ 8 ಕೊಲೆಗಳು ಈ ಕರ್ನಾಟಕದಲ್ಲಿ ನಡೆದಿದ್ದಾವೆ. ಯಾಕೆ ಕರ್ನಾಟಕದಲ್ಲಿ ಜನಪರ ಸರ್ಕಾರ ಇದೆಯೋ, ತಾಲಿಬಾನ್ ಆಡಳಿತ ನಡೀತಾ ಇದೆಯೋ ಅನ್ನುವಂತಹ ಭಾವನೆ ಜನರಲ್ಲಿ ಮೂಡ್ತಾ ಇದೆ. ಯಾಕೆ ಕರ್ನಾಟಕದಲ್ಲಿ ಕೊಲೆಗಳು, ಅತ್ಯಾಚಾರಗಳು, ಭಯೋತ್ಪಾದನಾ ಕೃತ್ಯಗಳು ಜಾಸ್ತಿ ಆಗ್ತಿದ್ದಾವೆ? ಯಾಕೆ? ಯಾಕೆ ಅಂದ್ರೆ DK Shivakumar ಅವರ ಬ್ರದರ್ಸಿಗೆ ಗೊತ್ತಾಗ್ತಾ ಇದೆ, ಪೊಲೀಸ್ ಠಾಣೆಯಲ್ಲಿ ನಮಗೆ ರಾಜಾತಿಥ್ಯ ಇದೆ.
ಈಗಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರದಲ್ಲಿ ನಾವು ಯಾವುದೇ ಅಪರಾಧಗಳನ್ನು ಮಾಡಿದರೂ ಕೂಡ ನಮ್ಮ ಮನೆಗೆ ಪೊಲೀಸರು ರಕ್ಷಣೆಗೆ ನಿಲ್ತಾರೆ. ನಾನು ಅಮಾಯಕ ಯುವತಿಯನ್ನ ಕೊಲೆ ಮಾಡಿದರೆ ಪೊಲೀಸ್ ಸ್ಟೇಷನ್ನಲ್ಲಿ ನನಗೆ ರಾಜಾತಿಥ್ಯವನ್ನು ಕೊಟ್ಟು ನನ್ನ ಮನೆಗೆ ಪೊಲೀಸನ್ನ ನಿಯುಕ್ತಿ ಮಾಡಿ ನನ್ನ ಮನೆಯನ್ನ ರಕ್ಷಣೆ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಸನ್ನದ್ಧವಾಗಿ ನಿಂತಿದೆ. ಈ ಭಾವನೆಯಿಂದ ಕರ್ನಾಟಕದಲ್ಲಿ ಇಂತಹ ಕೃತ್ಯಗಳು ನಡೀತಾ ಇದ್ದಾವೆ.